ಸುರೇಶ್ ಅಣ್ಣ ಅವರು ಕಾಂಗ್ರೆಸ್ ಹಿಂದೆ ಸುರೇಶ್ ಅಣ್ಣ ಅವರು ಖಂಡಿತ 5 ಲಕ್ಷದ ಮೇಲೆ ರೀಡಿಂಗಲ್ಲಿ ವಿನ್ನರ್ ಆಗೇ ಆಗ್ತಾರೆ.
ಕಾಂಗ್ರೆಸ್ ಪಕ್ಷ ಅಂದರೆ ಬಡವ್ರ ಪಕ್ಷ. ಈಗ ಬಡವ್ರಿಗೆ ಐದು ಗ್ಯಾರಂಟಿ ಕೊಟ್ಟಿರೋದ್ರಿಂದ ತುಂಬ ಬಡವ್ರಿಗೆ, ನಾವು ಹೋದ ಮನೇಲೆಲ್ಲ ಅವರೇ ಮಾತಾಡ್ತಾರೆ. ಹೂವು ಕಟ್ಟೋರು ಇರ್ಬೋದು, ಮತ್ತು ಮಾರ್ಕೆಟ್ಗೆ ಹೋಗೋರು ಇರ್ಬೋದು, ಮತ್ತು ಬೀದಿ ವ್ಯಾಪಾರದವರು, ತರಕಾರಿ ವ್ಯಾಪಾರದವರು, ಎಲ್ಲರ ಬಾಯಲ್ಲೂ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟರೆ ಬೇರೆ ಯಾರೂ ಹಾಕಲ್ಲ ಅಂತ ನಮಗೆ ಹೇಳ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ನೀವೇನು ಕ್ಯಾನ್ವಸೇ ಮಾಡಬೇಡಿ ಅಂತ ಹೇಳ್ತಾರೆ. ಆದರೆ ಮೇಲ್ವರ್ಗದವ್ರು ಏನೋ ಗೊತ್ತಿಲ್ಲ, ಈ ಬಡವ್ರಿಗಾಗಿರುವಂಥ ಅನುಕೂಲ ಇನ್ನು ಈ ಯಾವ ಸರ್ಕಾರನೂ ಮಾಡಿಲ್ಲ ಸರ್. ಕಾಂಗ್ರೆಸ್ ಪಕ್ಷನೇ ಯಾವಾಗ ಇಂದಿರಾ ಗಾಂಧಿ ಇದ್ದರು, ಅವಾಗೂ ಕೂಡ ಬಡವ್ರಿಗೆ ಜೋಳ ಕೊಟ್ಟು ಕಾಪಾಡಿದಂಥ ದೇವತೆ ಇಂದಿರಾ ಗಾಂಧಿ ಮೇಡಮು. ಆ ಇಂದಿರಾ ಗಾಂಧಿ ಮೇಡಮ್ ಸಾಲಲ್ಲೇ ಇವಾಗ ನಮ್ಮ ಡಿಕೆ ಸುರೇಶ್, ಡಿಕೆ ಶಿವಕುಮಾರಣ್ಣ ಮತ್ತು ಸಿದ್ದರಾಮಯ್ಯನವರು ಅವ್ರು ನಡೆದಂಥ ದಾರಿಲೇ ಇವರು ಕೂಡ ನಡೀತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಬಡವ್ರ ಪಕ್ಷ.
ಆದರೆ ಈ ಥರ ಅನುಕೂಲ ಯಾವ ಸರ್ಕಾರನೂ ಮಾಡಿಕೊಟ್ಟಿಲ್ಲ. ಇವಾಗ ಮಹಿಳೆಯರು ಕೆಲ್ಸಕ್ಕೆ ಹೋಗೋರು, ಎಷ್ಟು ಜನ ಕೆಲ್ಸಕ್ಕೆ ಹೋಗೋ ಮಹಿಳೆಯರಿಗೆ ಬಸ್ಸಿನ ಉಪಯೋಗ. 2000 ರೂಪಾಯಿ ಅಂದರೆ ಅವ್ರಿಗೇನೋ ಸಿಕ್ಕದಂಗೆ ಆಗಿದೆ ಇವಾಗ ಗೃಹಿಣಿಯರಿಗೆ. ಮಕ್ಕಳು ಎಜುಕೇಷನ್ನು ಡಿಪ್ಲೊಮೊ ಮಾಡಿರೋರಿಗೆ ಅವ್ರಿಗೆ ಒಂದು
ಜನಗಳಿಗೆಲ್ಲ ತಿಳಿಸಿ ಹೇಳ್ತಾ ಇದ್ದೀವಿ. ಇಷ್ಟೊಂದೆಲ್ಲ ಪ್ರಾಫಿಟ್ ಕೊಟ್ಟಿದ್ದಾರೆ. ಕರೆಂಟ್ ಬಿಲ್ ಫ್ರೀ, ಮತ್ತು ನೀರು ಬಿಲ್ಲು ಸ್ವಲ್ಪ ಜಾಸ್ತಿ ಕೊಡ್ತಿದ್ದಾರೆ. ನೆಕ್ಸ್ಟು ನೀರು ರೋಡ್ ರೋಡ್ಗೆಲ್ಲ ನೀರು ಕೊಡ್ತೀವಿ ಅಂತ ಹೇಳಿದ್ದಾರೆ ಸುರೇಶ್ ಅಣ್ಣವರು. ನಾವು ಸುರೇಶ್ ಅಣ್ಣವ್ರನ್ನ ಗೆಲ್ಸೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ. ಎಲ್ಲರಿಗೂ ತಿಳಿ ಹೇಳ್ತಿದ್ದೀವಿ, ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದ್ದೀವಿ. ಮುಂದಕ್ಕೆ ತುಂಬ ಉಪಯೋಗ ಆಗುತ್ತೆ.
ಮೀಡಿಯಾದಲ್ಲೆಲ್ಲ ಇದೆಯಲ್ಲ, ಈಗ ಆರ್ ಆರ್ ನಗರ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ನಿಮಗೆ ಗೊತ್ತಿರೋ ಹಾಗೆ ಹೈ ವೋಲ್ಟೇಜ್ ಕ್ಷೇತ್ರ. ಅದರಿಂದ ಇಲ್ಲಿ ಕಾಂಗ್ರೆಸ್ ಭರಾಟೆ ಜಾಸ್ತಿನೇ ಇದೆ.
ಸರ್, ಇದು ರಾಮನಗರ ಆ ಕಡೆ ಎಲ್ಲ ಸ್ವಲ್ಪ ಆಟೋ
ಇಲ್ಲಿ ಈಗ ಇದೆಲ್ಲ ಎಲೆಕ್ಷನ್ ಆದಮೇಲೆ, ರಿಸಲ್ಟ್ ಬಂದಮೇಲೆ ತಾನೇ ಗೊತ್ತಾಗೋದು. ನೆಕ್ಕು ನೆಕ್ ಫೈಟ ಇಲ್ಲ ಸುರೇಶ ಗೆಲ್ತಾರ. ಅದೇನಿದ್ರು ಬಂಡೆನ ಹೃದಯವಂತನ ಅಂತ ಹೇಳ್ಬಿಟ್ಟು, ಬಂಡೆ ಬಂಡೆನೇ, ಹೃದಯವಂತ ಹೃದಯವಂತನೇ. ಅವರೆಲ್ಲ ಎಸಿ ರೂಮಲ್ಲಿ ಕೆಲಸ ಮಾಡೋರು. ಇದು ಬಂಡೆ ಬಿಸಿಲಲ್ಲಿರೋದು. ಅದು ನಿಮ್ಗೆ ಗೊತ್ತಿರೋದು. ಕಾದಿರೋ ಬಂಡೆ ಏನೂ ಮಾಡೋಕ್ಕಾಗಲ್ಲ. ರಾಜರಾಜೇಶ್ವರಿ ನಗರ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ, ಇಡೀ ಎಂಟು ಕ್ಷೇತ್ರದಲ್ಲಿ ಸುರೇಶ್ ಅವರು ಲೀಡ್ ಆಗಿ ಬರ್ತಾರೆ ಅಂತ ನಮ್ಮ ಕಾಂಗ್ರೆಸ್ನವರು ಭರವಸೆ ಇದೆ.
ಕೆಲವು ಜನ ಹೇಳ್ತಾರೆ.
ಈಗ ಸಾಮಾನ್ಯ ಕಾರ್ಯಕರ್ತರಿಗೆ ಸುರೇಶ್ ಅಣ್ಣ ಯಾರು ಅಂತ ಇರ್ಬೋದು. ಅಕಸ್ಮಾತ್ ಸುರೇಶ್ ಅಣ್ಣನ ಮೀಟ್ ಮಾಡಬೇಕು ಅಂತ ಹೇಳಿದ್ರೆ ಜನರಲ್ ಆಗಿ ಅವ್ರ ನಂಬರ್ ಸಿಗುತ್ತೆ. ಇಡೀ 28 ಕ್ಷೇತ್ರದಲ್ಲಿ 28 ಎಂಪಿಗಳದ್ದು ಯಾರ ನಂಬರ್ ಯಾಕೆ ಕಾರ್ಯಕರ್ತರ ಹತ್ರ ಇದೆ? ಈಗ ನೀವು ನಮ್ಮನ್ನು ಒಂದು 20 ಜನ ಕಾರ್ಯಕರ್ತರನ್ನ ಇದನ್ನು ಮಾಡಿ, ಎಂಪಿ ಸುರೇಶ್ ಅವ್ರ ನಂಬರ್ ಕೊಡ್ತಾರೆ. ಅದೇ ನೀವು ಬೇರೆಯವ್ರ ನಂಬರ್ ಕೇಳಿ, 28ಲ್ಲ 500 ಜನನ ಕೇಳಿ, ಒಂದು ನಂಬರ್ ಕಲೆಕ್ಟ್ ಆಗಲ್ಲ. ಅದರಿಂದ ಬೂತ್ ಮಟ್ಟದಲ್ಲಿ ಒಬ್ಬ ಸಾಮಾನ್ಯ ನಗರಸಭೆಯಿಂದ ಹಿಡಿದು ಬರೀ ಜನಪ್ರತಿನಿಧಿಯಾಗಿ ಇವತ್ತು ಎಂಪಿವರೆಗೂ ಮೂರು ಸಲ ಆಯ್ಕೆಯಾಗಿದ್ದಾರೆ. ಇದು ನಾಲ್ಕನೇ ಬಾರಿನೂ ಆಯ್ಕೆ ಆಗ್ತಾರೆ ಖಂಡಿತ. ಲಕ್ಷ ಮೇಲೆ ಅಂತ ನಾವು ಅಂದಾಜು ಇಟ್ಕೊಂಡಿದ್ದೀವಿ. ಅದ್ರ ಮೇಲೆ ಬರೋದ್ರಲ್ಲಿ ಅನುಮಾನನೇ ಇಲ್ಲ. ಬಿಜೆಪಿಯವರು ಮೋದಿ ಮೋದಿ ಸಿಂಪತಿ ಅಂತ ಹೇಳಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಐದು ಗ್ಯಾರಂಟಿ ಕಾಂಗ್ರೆಸ್ ಅವರು ಅನುಷ್ಠಾನಗೊಳಿಸಿದ್ದಾರೆ. ಅದರಲ್ಲಿ ಇವಾಗ ಕೇಂದ್ರದವರು ಐದು ಗ್ಯಾರಂಟಿ ಬಿಟ್ಟಿದ್ದಾರೆ.
1 ಲಕ್ಷ ಮನೆ ಇದಕ್ಕೆ ಈಗ ನರೇಗಾ ಇರ್ಬೋದು, ಯಾವ್ದಿರ್ಬೋದು, ನಮ್ಮ MP ಅವರು ಅವ್ರಿಗೆ ಬಂದಿರೋಂಥ ಫಂಡು ಸದುಪಯೋಗ 28 MPಗಳಲ್ಲಿ ಉಪಯೋಗಿಸ್ಕೊಂಡಿರೋದು ಅಂದರೆ ಅವರೊಬ್ಬರೇನೆ, ನಿಮ್ಗೆ ಗೊತ್ತಿರೋ ಹಾಗೆ ಗೊತ್ತಿದೆ. ಅದರಿಂದ ಇವಾಗ ಸುರೇಶ್ ಅವ್ರನ್ನ ಗೆಲ್ಲಿಸ್ತೀರಾ, ಅವ್ರು ಏನು ಗೊತ್ತಿಲ್ಲ, ಅವ್ರಿಗಿನ್ನೂ ಸ್ವಲ್ಪ ಅನುಭವ ಆಗಲಿ, ನೆಕ್ಸ್ಟು ನೋಡೋಣ. ಇನ್ನೂ 5 ವರ್ಷ ಅನುಭವ ಆಗಬೇಕು ರಾಜಕೀಯಕ್ಕೆ. ಈಗ ಬರೇ ಶಸ್ತ್ರಚಿಕಿತ್ಸೆ ಮಾಡಿ ಬಂದಿದ್ದಾರೆ. ಈಗ ಅವರು ಈ ರಾಜಕೀಯದಲ್ಲೂ ನೋಡಬೇಕಲ್ಲ, ಈಗ ಅವ್ರ ಫ್ಯಾಮಿಲಿ ಏನೇ ಇರ್ಬೋದು, ಅವ್ರಿಗೆ ಅನುಭವ ಇಲ್ವಲ್ಲ. ಜನಗಳ ನಾಡಿ ಮಿಡಿತ ಗೊತ್ತಿರೋದು ಸುರೇಶ್ ಒಬ್ರಿಗೆ ಹೊರತು ನಮ್ಮ ಡಾಕ್ಟರ್ ಮಂಜುನಾಥ್ ಅವ್ರು ಏನಿದ್ರು ರೋಗಿಗಳ ನಾಡಿ ಮಿಡಿತ ಗೊತ್ತು, ಏನಾಗಿದೆ, ಏನು ಕಾಯಿಲೆ ಬಂದಿದೆ ಅಂತ ಹೇಳ್ಬಿಟ್ಟು.
ಕಷ್ಟ ಸುಖ ಹೋಗೋ ಬರೋ ಎಲ್ಲ.
ಕಾಂಗ್ರೆಸ್ ಚುನಾವಣೆ ಮಾಡಿದ್ವಿ ವಿಧಾನಸಭೆಯಲ್ಲಿ, 136 ಸೀಟ್ ಬಂತು. ಮೋದಿಯಲ್ಲೇ ವರ್ಕೌಟ್ ಆಗಂಗಿದ್ರೆ ಕರ್ನಾಟಕದಲ್ಲಿ BJP ಸರ್ಕಾರ ಇದರಲ್ಲಿತ್ತು. BJP ಸರ್ಕಾರನ ತಿರಸ್ಕಾರ ಮಾಡಿದ್ದಾರೆ, ಕಾಂಗ್ರೆಸ್ ಗ್ಯಾರಂಟಿ ಅನುಷ್ಠಾನಗೊಳಿಸಿದ್ದಾರೆ. ಅದರಿಂದ ಇವಾಗ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ಗೆ ಒಲವಿದೆ, ಒಳ್ಳೆ ಅವೇರ್ನೆಸ್ ಇದೆ.
ಸೊ 28 ಕ್ಷೇತ್ರದಲ್ಲಿ ಎಷ್ಟು ಬರ್ಬೋದು ಸರ್?
28 ಕ್ಷೇತ್ರದಲ್ಲಿ ನಾವೊಂದು 20ರಿಂದ 15ರಿಂದ 20 ಅಂತ ನಾವು ಅಂದಾಜು ಮಾಡ್ಕೊಂಡಿದ್ದೀವಿ.